ನಮಸ್ಕಾರ ಸ್ನೇಹಿತರೆ, Gatayuga ದ ಇತಿಹಾಸ ಸರಣಿಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಹಿಂದೆ ನಾವು ಮಾಡಿದಂತಹ ವಾಲ್ಮೀಕಿ ನಾಯಕರ ಇತಿಹಾಸದ ವಿಡಿಯೋಗೆ ನಿಮ್ಮಿಂದ ಸಿಕ್ಕ ಪ್ರೀತಿಗೆ ನನ್ನ ಧನ್ಯವಾದಗಳು. ಹಾಗೆ ಆ ವಿಡಿಯೋದ ಕಾಮೆಂಟ್ ಬಾಕ್ಸ್ನಲ್ಲಿ ನಮ್ಮೆಲ್ಲ ಸಬ್ಸ್ಕ್ರೈಬರ್ಗಳು ಹಾಗೂ ನಮ್ಮೆಲ್ಲ ವೀಕ್ಷಕರು ವಾಲ್ಮೀಕಿಯವರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಅಂತ ಕೇಳಿದರು. ನನ್ನೆಲ್ಲ ಸಬ್ಸ್ಕ್ರೈಬರ್ಗಳು ಮತ್ತು ವೀಕ್ಷಕರಿಗೆ ಇರುವ ಜ್ಞಾನದ ಹಸಿವಿಗೆ ನನ್ನ ನಮನ. ನಿಮ್ಮ ಕೋರಿಕೆಯ ಮೇರೆಗೆ ವಾಲ್ಮೀಕಿಯವರ ಬಗ್ಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ವಾಲ್ಮೀಕಿಯವರ ಬಗ್ಗೆ ನಿಮಗೆ ತಿಳಿದಿರುವಂತಹ ತಿಳಿಯದ ಎಲ್ಲ ವಿಷಯಗಳನ್ನು ಸಿಂಪಲಾಗಿ ಸಣ್ಣದಾದ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ ಒತ್ತುವ ಮೂಲಕ ನೋಟಿಫೈ ಆಗಿರಿ. ನಮ್ಮ ಚಾನಲ್ನಲ್ಲಿ ಇಂಥ ಅನೇಕ ವಿಡಿಯೋಗಳು ಲಭ್ಯವಿವೆ. ಅವೆಲ್ಲವನ್ನು ನೀವು ನೋಡ್ಬೋದು ಹಾಗೂ ನಿಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಬೋದು. ನಿಮ್ಮ ಸಮಯವನ್ನು ಜಾಸ್ತಿ ವ್ಯರ್ಥ ಮಾಡದೆ ಈಗ Gatayugaಕ್ಕೆ ಹೋಗೋಣ ಬನ್ನಿ. ಸ್ನೇಹಿತರೆ, ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನು ಬರೆದ ಮಹಾಕವಿ, ಪೌರಾಣಿಕ ಕವಿ ಮತ್ತು ಇವರನ್ನು ಆದಿಕವಿ ಅಂತ ಕೂಡ ಕರೆಯುತ್ತಾರೆ. ಮೂಲತಃ ವಾಲ್ಮೀಕಿ ಮಹರ್ಷಿಗಳು ಬರೆದಂತಹ ರಾಮಾಯಣ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳ ಒಂದು ಮಹಾನ್ ಗ್ರಂಥ. ಈ ಗ್ರಂಥ ಮಹಾನ್ ಪುರುಷರುಗಳ ಬಗ್ಗೆ ತಿಳಿಸಿಕೊಡುವಂತಹ ಗ್ರಂಥ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಬಗ್ಗೆ ಸರಿಯಾದ ಮಾಹಿತಿಯನ್ನು ಕೊಡುವಂಥ ಗ್ರಂಥ. ಇದೊಂದು ಭಾರತದ ಇತಿಹಾಸವಂತ ಹೇಳಿದರೆ ತಪ್ಪಾಗಲಾರದು. ಆ ಕಾಲದಿಂದ ಈ ಕಾಲದವರೆಗೆ ಈ ರಾಮಾಯಣದ ಕ್ರೇಜ್ ನಮ್ಮ ಜನರಲ್ಲಿ ಇನ್ನೂ ಕೂಡ ಕಮ್ಮಿಯಾಗಿಲ್ಲ. ಹೊಸ ಹೊಸ ರೀತಿಯಾಗಿ ರಾಮಾಯಣ ಮಹಾಭಾರತಗಳು ನಮ್ಮ ಮುಂದೆ ಬರ್ತಾನೆ ಇರುತ್ತೆ. ನಾವದನ್ನ ನೋಡ್ತಾನೆ ಇರ್ತೀವಿ, ಎಂಜಾಯ್ ಮಾಡ್ತಾನೆ ಇರ್ತೀವಿ, ಆದರೆ ಅದರ ಸಾರವನ್ನು ಅರ್ಥ ಮಾಡ್ಕೊಳ್ತಾ ಇರಲ್ಲ. ವಾಲ್ಮೀಕಿ ಮಹರ್ಷಿಗಳ ಆರಂಭಿಕ ಜೀವನ. ಸ್ನೇಹಿತರೆ, ಶಾಸ್ತ್ರಗಳ ಪ್ರಕಾರ ವಾಲ್ಮೀಕಿ ವರುಣದೇವನ ಹತ್ತನೇ ಮಗ. ವರುಣದೇವನ ವೀರ್ಯಾಣುವು ಗೆದ್ದಲು ಬೆಟ್ಟಕ್ಕೆ ಬಿದ್ದಾಗ ಜನಿಸಿದಾತ ಈ ವಾಲ್ಮೀಕಿ. ಇದರಿಂದಲೇ ಆತನಿಗೆ ವಾಲ್ಮೀಕಿ ಎಂಬ ಹೆಸರು ಬಂತು ಅಂತ ಕೆಲವೆಡೆ ಹೇಳಲಾಗುತ್ತದೆ. ತನ್ನ ಯೌವನದಲ್ಲಿ ವಾಲ್ಮೀಕಿ ಋಷಿ ಆಗೋ ಮೊದಲು ಮಹಾನ್ ಕಳ್ಳನಾಗಿದ್ದನೆಂದು ಕೆಲವು ದಂತಕಥೆಗಳು ಹೇಳುತ್ತೆ. ಹಾಗೆ ವಾಲ್ಮೀಕಿಯವರ ಬಗ್ಗೆ ಇನ್ನೂ ಅನೇಕ ಕಥೆಗಳು ಕೂಡ ಇದೆ. ಇನ್ನೊಂದೆಡೆ ಸ್ಕಂದ ಪುರಾಣದ ನಾಗರಖಂಡದ ಮುಖರು ತೀರ್ಥ ಸೃಷ್ಟಿಯ ಕುರಿತಾದ ತನ್ನ ವಿಭಾಗದಲ್ಲಿ ವಾಲ್ಮೀಕಿ ಲೋಹಜಂಗನೆಂಬ ಹೆಸರಾಂತ ಬ್ರಾಹ್ಮಣನಾಗಿ ಜನಿಸಿದ್ದ ಹಾಗೂ ಅವನು ಹೆತ್ತವರಿಗೆ ನಿಷ್ಠಾವಂತನಾದ ಮಗನಾಗಿದ್ದನೆಂದು ಉಲ್ಲೇಖಿಸಿದ್ದಾರೆ.
ಸ್ನೇಹಿತರೆ, ಹೆಸರಾಂತ ಬ್ರಾಹ್ಮಣನಾದ ಲೋಹಜಂಗನಿಗೆ ಸುಂದರವಾದ ಹೆಂಡತಿ ಇದ್ದು ಇವರು ಅನ್ಯೋನ್ಯವಾದ ಜೀವನವನ್ನು ನಡೆಸುತ್ತಾ ಇದ್ದರು ಹಾಗೂ ಇವರಿಗೆ ಇಬ್ಬರು ಮಕ್ಕಳು ಕೂಡ ಇದ್ದರು. ಒಂದು ಸಮಯದಲ್ಲಿ ಬೊಮ್ಮ ಅನರ್ಥ ಎಂಬ ಪ್ರದೇಶದಲ್ಲಿ ಹನ್ನೆರಡು ವರ್ಷಗಳ ಕಾಲ ಮಳೆ ಆಗದೆ ಬರಗಾಲ ಬಂದಿರುತ್ತೆ. ಇಂಥ ಸಮಯದಲ್ಲಿ ಲೋಹಜಂಗ ತನ್ನ ಕುಟುಂಬದ ಹಸಿವನ್ನು ನೀಗಿಸಲು ಕಾಡಿನಲ್ಲಿ ಸಿಕ್ಕ ಸಿಕ್ಕ ಜನರನ್ನು ದೋಚಲು ಪ್ರಾರಂಭಿಸ್ತಾನಂತೆ. ಒಮ್ಮೆ ಲೋಹಜಂಗ ಕಾಡಿನಲ್ಲಿ ಯಾರನ್ನಾರು ಲೂಟಿ ಮಾಡಬೇಕು ಅಂತ ಹೋದಾಗ ಅವನಿಗೆ ಸಪ್ತಋಷಿಗಳು ಸಿಗ್ತಾರೆ. ಅವನಿಗೆ ಅವರು ಸಪ್ತಋಷಿ ಅಂತ ಗೊತ್ತಿರಲ್ಲ. ಆ ಕಾರಣಕ್ಕಾಗಿ ಅವ್ರ ಮೇಲೆ ಅವನು ಅಟ್ಯಾಕ್ ಮಾಡಿ ಅವರಿಂದ ಏನಾದ್ರು ಕಿತ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾನೆ. ಇದನ್ನು ನೋಡಿದ ಸಪ್ತಋಷಿಗಳು ಅವನ ಮೇಲೆ ಕರುಣೆ ತೋರಿ ಅವನನ್ನು ಆಶೀರ್ವದಿಸ್ತಾರೆ. ಈ ಋಷಿಗಳಲ್ಲಿ ಪಹಲನು ಎಂಬ ಋಷಿ ಆತನಿಗೆ ಒಂದು ಮಂತ್ರವನ್ನು ಕೊಟ್ಟು ಈ ಮಂತ್ರ ಜಪದಿಂದ ನಿನಗೆ ಸಿದ್ಧಿ ಪ್ರಾಪ್ತಿಯಾಗುತ್ತದೆ ಎಂದು ಆಶೀರ್ವಾದ ಮಾಡ್ತಾನೆ. ಇದರಿಂದ ತನ್ನ ತಪ್ಪನ್ನು ಅರಿತುಕೊಂಡ ಲೋಹಜಂಗ ಅಲ್ಲಿಂದ ಅವರ ಆಶೀರ್ವಾದ ಪಡೆದು ಹೊರಟು ಬಿಡ್ತಾನೆ. ಹೀಗೆ ಆ ಋಷಿಯಿಂದ ಮಂತ್ರವನ್ನು ಪಡೆದು ಬಂದ ಲೋಹಜಂಗ ಒಂದು ಮರದ ಕೆಳಗೆ ಕೂತ್ಕೊಂಡು ಆ ಮಂತ್ರವನ್ನು ಪಠಿಸೋಕೆ ಶುರು ಮಾಡ್ತಾನೆ. ಆ ಮಂತ್ರ ಪಠನೆಯಲ್ಲಿ ಅವನು ಎಷ್ಟು ಮುಳುಗೋಗ್ತಾನೆ ಅಂದರೆ ಸಮಯ ಹೇಗೆ ಓಡ್ತಾ ಇರುತ್ತೆ, ಹಗಲು ರಾತ್ರಿ ಹೇಗಾಗ್ತಾ ಇರುತ್ತೆ, ಅದು ಯಾವುದು ಪರಿಜ್ಞಾನವೇ ಇರಲ್ಲ. ಆ ರೀತಿ ಅವನು ಧ್ಯಾನದಲ್ಲಿ ಮಗ್ನನಾಗ್ಬಿಡ್ತಾನೆ. ಅವನ ದೇಹ ಸೊರ್ಗೋಗುತ್ತೆ, ಅವನ ಎಲುಬುಗಳು ಕಾಣ್ತಾ ಇರುತ್ತೆ, ಅವನ ಸುತ್ತ ಹುತ್ತಗಳು ಬೆಳೆದು ಆ ಹುತ್ತದಲ್ಲಿ ಅವನು ಮುಳುಗೋಗ್ಬಿಟ್ಟಿರ್ತಾನೆ. ಆದರೂ ಆ ಮಂತ್ರ ಪಠನೆ ನಿಲ್ಲಿಸೋದಿಲ್ಲ, ಕಂಟಿನ್ಯೂಸ್ ಆಗಿ ಆ ಮಂತ್ರವನ್ನು ಪಠನೆ ಮಾಡ್ತಾನೆ ಇರ್ತಾನೆ. ಅವನಿಗೆ ಸಿದ್ಧಿಗಳು ಪ್ರಾಪ್ತಿಯಾಗಿದೆ ಅನ್ನೋದು ಕೂಡ ಅವನಿಗೆ ಅರಿವಿರದೆ ಆ ಮಂತ್ರವನ್ನು ಪಠನೆ ಮಾಡ್ತಾನೆ ಇರ್ತಾನೆ. ಈ ಮಂತ್ರದ ಉಚ್ಚಾರವನ್ನು ಕೇಳಿಸ್ಕೊಂಡಿದ್ದ ನಾರದರು ಆ ಹುತ್ತ ಇರೋ ಜಾಗಕ್ಕೆ ಬರ್ತಾರೆ. ಆ ಹುತ್ತದಿಂದ ಮಂತ್ರ ಬರ್ತಿರೋದನ್ನು ನೋಡಿ ಆ ಹುತ್ತವನ್ನೆಲ್ಲ ತೆಗೆದು ಅಲ್ಲಿದ್ದ ಆ ಮನುಷ್ಯನನ್ನು ಎಬ್ಬಿಸ್ತಾರೆ. ಅವನು ಲೋಹಜಂಗ ಅಂತ ಅರ್ಥ ಆಗುತ್ತೆ. ಅವನಿಗೆ ಆಲ್ರೆಡಿ ಸಿದ್ಧಿಗಳು ಲಭಿಸಿರೋದು ನಾರದರಿಗೆ ಗೊತ್ತಾಗತ್ತೆ. ಆ ಸಿದ್ಧಿಗಳು ಲಭಿಸಿರೋದ್ರಿಂದ ಅವರು ಖುಷಿಯಾಗಿ, ನೀನು ಇನ್ಮೇಲೆ ಈ ಹುತ್ತದಲ್ಲೇ ನಿನ್ನ ಹೊಸ ಪುನರ್ಜನ್ಮ ಆಗಿರೋದ್ರಿಂದ ಇನ್ಮೇಲೆ ನೀನು ವಾಲ್ಮೀಕ, ಹುತ್ತದಲ್ಲಿ ವಾಸಿಸುವಾತ, ನೀನು ವಾಲ್ಮೀಕಿ ಎಂದೇ ಪ್ರಸಿದ್ಧಿಯಾಗುವಂಥ ಆಶೀರ್ವಾದ ಮಾಡಿ ಅಲ್ಲಿಂದ ಅವನಿಗೆ ಕೆಲವು ವಿದ್ಯೆಗಳನ್ನು ಹೇಳಿಕೊಟ್ಟು ಹೊರಟು ಬಿಡ್ತಾರೆ. ಮುಂದೆ ಇದೇ ಹೆಸರಿನಿಂದ ವಾಲ್ಮೀಕಿ ಮಹರ್ಷಿಗಳು ಪ್ರಸಿದ್ಧರಾಗ್ತಾರೆ. ರಾಮಾಯಣದಲ್ಲಿ ವಾಲ್ಮೀಕಿ ಮಹರ್ಷಿಗಳ ಪಾತ್ರ. ಸ್ನೇಹಿತರೆ, ರಾಮಾಯಣದ ಕೊನೆಯ ಅಧ್ಯಾಯವಾದ ಉತ್ತರಾಖಂಡದಲ್ಲಿ ವಾಲ್ಮೀಕಿ ಮಹರ್ಷಿಗಳ ಬಗ್ಗೆ ಒಂದಿಷ್ಟು ಮಾಹಿತಿ ನಮಗೆ ಸಿಗುತ್ತೆ. ದಂತಕಥೆಗಳ ಪ್ರಕಾರ ರಾಮ ಸೀತೆಯನ್ನು ಕಾಡಿಗೆ ಕಳಿಸಿರ್ತಾನೆ. ಸೀತೆ ಕಾಡಿನಲ್ಲಿ ಅಲೆದು ಅಲೆದು ಕೊನೆಯಲ್ಲಿ ಒಬ್ಬ ಋಷಿಗಳ ಆಶ್ರಮವನ್ನು ತಲುಪ್ತಾಳೆ. ಆ ಋಷಿಗಳ ಆಶ್ರಮದಲ್ಲೇ ನೆಲೆಸ್ತಾಳೆ. ಆ ಋಷಿಗಳ ಆಶ್ರಮವೇ ಅವಳ ಮನೆಯಾಗತ್ತೆ. ಆ ಋಷಿ ಯಾರು ಅಂದರೆ ಅವರೇ ವಾಲ್ಮೀಕಿ ಮಹರ್ಷಿಗಳು. ಈ ಸೀತೆಗೆ ಹುಟ್ಟಿದ ಇಬ್ಬರು ಮಕ್ಕಳು ಲವಕುಶ. ಇವರು ವಾಲ್ಮೀಕಿ ಮಹರ್ಷಿಗಳ ಮೊದಲ ಶಿಷ್ಯರಾಗ್ತಾರೆ. ಅಷ್ಟೇ ಅಲ್ಲದೆ ವಾಲ್ಮೀಕಿ ಮಹರ್ಷಿಗಳು ತಾವು ಬರೆದ ರಾಮಾಯಣವನ್ನು ಈ ಲವಕುಶರಿಗೆ ದರ್ಶನ ಮಾಡಿಸುತ್ತಾರೆ.
ಮಹಾಭಾರತದಲ್ಲಿ ವಾಲ್ಮೀಕಿ ಮಹರ್ಷಿಯ ಪಾತ್ರ. ಸ್ನೇಹಿತರೆ, ಮಹಾಭಾರತದ ಕೆಲವು ಅಧ್ಯಾಯಗಳಲ್ಲಿ ವಾಲ್ಮೀಕಿ ಮಹರ್ಷಿಗಳ ಪಾತ್ರವನ್ನು ನಾವು ಕಾಣ್ಬೋದು. ಅಂದರೆ ವಾಲ್ಮೀಕಿ ಮಹರ್ಷಿಗಳು ಮಹಾಭಾರತದ ಸಮಯದಲ್ಲೂ ಕೂಡ ಜೀವಂತವಾಗಿದ್ದರು ಅಂತ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಅನೇಕ ಸಾವು ನೋವುಗಳಾಗಿರುತ್ತೆ. ಈ ಸಮಯದಲ್ಲಿ ಧರ್ಮರಾಯನಿಗೆ ಬ್ರಾಹ್ಮಣ ಹತ್ಯೆ ದೋಷವೂ ಕೂಡ ಲಭಿಸಿರುತ್ತೆ. ಈ ಬ್ರಾಹ್ಮಣ ಹತ್ಯೆ ದೋಷಕ್ಕೆ ಪರಿಹಾರವನ್ನು ವಾಲ್ಮೀಕಿ ಮಹರ್ಷಿಗಳು ಶಿವಪೂಜೆಯಿಂದ ಮಾತ್ರ ಸಾಧ್ಯ ಅಂತ ಹೇಳಿ ಯುಧಿಷ್ಠಿರನಿಗೆ ಸಲಹೆಯನ್ನು ಕೊಡ್ತಾರಂತೆ. ಇದನ್ನು ಮಹಾಭಾರತದಲ್ಲಿ ಒಂದು ಉಲ್ಲೇಖದ ಮೂಲಕ ನಾವು ತಿಳ್ಕೊಳ್ಬೋದು. ವಾಲ್ಮೀಕಿ ಮಹರ್ಷಿಗಳ ಸಲಹೆಯಂತೆ ಶಿವಪೂಜೆಯನ್ನು ಪೂರ್ಣಗೊಳಿಸಿದ ಯುಧಿಷ್ಠಿರನಿಗೆ ಬ್ರಹ್ಮಹತ್ಯೆ ದೋಷದಿಂದ ಮುಕ್ತಿ ಸಿಗುತ್ತಂತೆ. ವಾಲ್ಮೀಕಿ ಮಹರ್ಷಿ ಬೇಡ ನಾಯಕರ ಕುಲಕ್ಕೆ ಸೇರಿದವನೇ. ಸ್ನೇಹಿತರೆ, ನಮಗೆ ನಿಮಗೆಲ್ಲ ತಿಳಿದೋ ಇರೋ ಹಾಗೆ ವಾಲ್ಮೀಕಿ ಮಹರ್ಷಿಗಳನ್ನು ಜಾಸ್ತಿ ಪೂಜಿಸೋದು, ಆರಾಧಿಸೋದು ಪಾಳೆಗಾರರು, ಬೇಡರು, ನಾಯಕರುಗಳು. ಯಾಕಂದರೆ ಇವರು ವಾಲ್ಮೀಕಿ ಮಹರ್ಷಿ ತಮ್ಮ ಜಾತಿಗೆ ಸೇರಿದವನೆಂದು ಒಂದು ನಂಬಿಕೆಯನ್ನು ಹೊಂದಿದ್ದಾರೆ. ಪೌರಾಣಿಕ ಕಥೆಗಳ ವಿಚಾರ ಒಂದೆಡೆ ಆದರೆ, ಇನ್ನೊಂದು ಕಥಾನಕದ ಪ್ರಕಾರ ಬೇಡನಾಗಿ ಹುಟ್ಟಿದ ವಾಲ್ಮೀಕಿಯು ಒಬ್ಬ ಸಾಧಾರಣ ಮನುಷ್ಯ. ಈತ ಕಾಡಿನಲ್ಲಿ ದರೋಡೆ ಮಾಡಿ ಜೀವನವನ್ನು ನಡೆಸ್ತಾ ಇದ್ದ. ಇವನು ತನ್ನ ಹೆಂಡತಿ ಮಕ್ಕಳ ಹೊಟ್ಟೆ ತುಂಬಕ್ಕೋಸ್ಕರ ಈ ಕೆಲಸವನ್ನು ಮಾಡ್ತಾ ಇರ್ತಾನೆ. ಒಮ್ಮೆ ಇವರು ನಾರದರನ್ನ ಲೂಟಿ ಮಾಡೋಕೆ ಹೋಗ್ತಾರೆ. ಅವಾಗ ನಾರದರು ಇವನಿಗೆ ಒಂದು ಪ್ರಶ್ನೆಯನ್ನು ಹಾಕ್ತಾರೆ. ನೀನು ಲೂಟಿ ಮಾಡಿ ಸಂಪಾದಿಸಿದ ಪಾಪದಲ್ಲಿ ನಿನ್ನ ಮನೆಯವರು ಅರ್ಧ ತಗೊಳಕ್ಕೆ ರೆಡಿ ಇದ್ದಾರಾ ಕೇಳು, ಹಾಗೇನಾದ್ರು ತಗೊಳೋದಾದರೆ ನಾನು ನಿನಗೆ ಏನು ಬೇಕಾದರೂ ಕೊಡ್ತೀನಿ ಅಂತ ಹೇಳ್ತಾರೆ. ಆ ಬೇಡ ಮನೆಗೆ ಹೋಗಿ ತನ್ನ ಹೆಂಡತಿಗೆ ಮತ್ತು ಮಕ್ಕಳಿಗೆ ಕೇಳ್ತಾನಂತೆ, ನಾನು ನಿಮ್ಮ ಹೊಟ್ಟೆ ತುಂಬಕ್ಕೋಸ್ಕರ ಲೂಟಿ ಮಾಡಿ ಒಬ್ಬರನ್ನ ಕೊಂದು ನಿಮಗೆ ಆಹಾರ ತಂದಾಕ್ತಾ ಇದ್ದೆ, ಅದರಿಂದ ನಾನು ತುಂಬ ಪಾಪ ಗಳಿಸಿದ್ದೀನಿ, ಅದನ್ನು ನೀವು ಶೇರ್ ಮಾಡ್ಕೊತೀರಾ ಅಂತ ಕೇಳ್ತಾನಂತೆ. ಆದರೆ ಮನೆಯವರು ಇಲ್ಲ, ನೀನು ಗಳಿಸಿದ ಪಾಪ ಅದು ನಿನಗೆ, ನಮಗೆ ಶೇರ್ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರಂತೆ. ಇದರಿಂದ ಜ್ಞಾನೋದಯ ಆಗಿ ತಪಸ್ಸನ್ನು ಮಾಡಿ ಒಬ್ಬ ಸಾಮಾನ್ಯ ಬೇಡ ವಾಲ್ಮೀಕಿ ಮಹರ್ಷಿ ಆಗ್ತಾನೆ ಅಂತ ಕೆಲವು ಕಥಾನಕಗಳು ಹೇಳುತ್ತೆ. ಸ್ನೇಹಿತರೆ, ಇನ್ನು ವಿಷ್ಣು ಧರ್ಮೋತ್ತರ ಪುರಾಣದ ಪ್ರಕಾರ ತ್ರೇತಾಯುಗದಲ್ಲಿ ಜನಿಸಿದ ವಾಲ್ಮೀಕಿಯು ಮುಂದೆ ತುಳಸಿದಾಸನಾಗಿ ಜನ್ಮ ಪಡೆದು ರಾಮಮಾನಸ ಚರಿತವನ್ನು ರಚಿಸಿದರೆಂದು ಹೇಳಲಾಗುತ್ತದೆ. ಸನಾತನ ಹಿಂದೂ ಧರ್ಮಿಗಳು ಅಶ್ವಿನಿ ಮಾಸದ ಹುಣ್ಣಿಮೆಯ ದಿನದಂದು ಮಹರ್ಷಿ ವಾಲ್ಮೀಕಿಯವರ ಜನ್ಮ ವಾರ್ಷಿಕೋತ್ಸವ ದಿನವನ್ನಾಗಿ ಆಚರಿಸುತ್ತಾರೆ. ಈ ದಿನವನ್ನು ಪರ್ಗತ್ ದಿವಸ್, ವಾಲ್ಮೀಕಿ ಜಯಂತಿ ಅಂತ ಕೂಡ ಕರೆಯುತ್ತಾರೆ. ಸ್ನೇಹಿತರೆ, ಮಹರ್ಷಿ ವಾಲ್ಮೀಕಿಯವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ನಾವು ತಂದಿಟ್ಟಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಒತ್ತುವ ಮೂಲಕ ನೋಟಿಫೈ ಆಗಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.